ಪ್ರಿಯ ವೀಕ್ಷಕರೇ,
ಮಾಡಿರುವುದು ತುಂಬಾ ಉಪಯುಕ್ತವಾಗಿದೆ. ನಿಮಗೆ ಅನಂತ ಧನ್ಯವಾದಗಳು ಎಂದು ಜನಾರ್ದನ್ ಅವರು ತಿಳಿಸಿದ್ದಾರೆ.
ಇನ್ನೊಂದು ವಿಶೇಷವೇನೆಂದರೆ ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಹುಲಿಕಲ್ ಗ್ರಾಮದ ದೇವಸ್ಥಾನದ ಹಿಂಭಾಗದಲ್ಲಿ ಇನ್ನೇನು ಕೆಲವೇ ದಿವಸಗಳಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯವರ ದೇವರ ಪ್ರತಿಷ್ಠಾಪನೆಯಾಗಲಿದೆ.
ಅವರಿಗೆ ನಮ್ಮ ಧನ್ಯವಾದಗಳು.
ತಾವು ಎಲ್ಲರೂ ಉದ್ಯೋಗದಲ್ಲಿದ್ದೀರಿ. ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ. ತಾವೆಲ್ಲ ದೇಶ ಮತ್ತು ವಿದೇಶಗಳಲ್ಲಿದ್ದೀರಿ. ಇಲ್ಲಿ ಎಲ್ಲರೂ ಸಾಮೂಹಿಕವಾಗಿ ತಿಳಿಸುವುದೇನೆಂದರೆ, ಆ ಪ್ರತಿಷ್ಠಾಪನೆ ಮಾಡುವುದಕ್ಕೆ ಅಲ್ಲಿ ಆಗಿರ್ತಕ್ಕಂಥ ವೆಚ್ಚಗಳು ಹೇಳಲು ಸಾಧ್ಯವಿಲ್ಲ. ಆದ್ದರಿಂದ ತಾವೆಲ್ಲ ತನು ಮನ ಧನುಗಳನ್ನ ಸಮರ್ಪಿಸಿ ಎಂದು ಕೇಳಿಕೊಳ್ಳುತ್ತೇನೆ. ಹೇಗೆ ಸಮರ್ಪಿಸುವುದು ಎಂಬುದಾಗಿ ತಾವೆಲ್ಲರೂ ಯೋಚನೆ ಮಾಡುತ್ತಿರಬಹುದು. ನೀವು ವಿದೇಶದಲ್ಲಿದ್ದರೂ ಪರವಾಗಿಲ್ಲ, ದೇಶದಲ್ಲಿದ್ದರೂ ಪರವಾಗಿಲ್ಲ, ನೀವು ಮನೆಯಲ್ಲಿದ್ದರೂ ಪರವಾಗಿಲ್ಲ, ನಿಮ್ಮ ಫೋನ್ ಪೇ ಅಥವಾ ಬ್ಯಾಂಕ್ ಅಕೌಂಟ್ ನಂಬರನ್ನ ಹಾಕಿರುತ್ತೇವೆ. ತಾವು ಆ ಅಕೌಂಟ್ ನಂಬರಿಗೆ ತಾವು ಉದಾರವಾಗಿ ಹಣವನ್ನ ಕಳಿಸಬಹುದು ಎಂದು ತಿಳಿಸುತ್ತೇನೆ. ಹನಿ ಹನಿ ಗೂಡಿದರೆ ಹಳ್ಳ, ತೆನೆ ತೆನೆ ಗೂಡಿದರೆ ಬಳ್ಳ. ನಮ್ಮತ್ತ ದುಡ್ಡರು ಹಣವಿದ ಹಣವಿರಬಹುದು, ಕೆಲವು ಕಾರ್ಯಕ್ರಮವನ್ನ ನಾವು ಮಾಡಲು ಸಾಧ್ಯವಿರುವುದಿಲ್ಲ. ಆದರೆ ಅದಕ್ಕೆ ಮುಖ್ಯವಾಗಿ ನಿಂತಿರ್ತಕ್ಕಂಥ ಊರಿನ ಪ್ರಮುಖರು ನಾವು ಕಳಿಸತಕ್ಕಂಥ ಹಣ ಸದುಪಯೋಗವಾಗಲಿ ಎಂದು ಲೆಕ್ಕಾಚಾರವಾಗಿ ತಮ್ಮ ಹಿತಮಿತಗಳಲ್ಲಿ ಕಾರ್ಯವನ್ನ ನೆರವೇರಿಸಿ ನಮ್ಮನ್ನು ಎಲ್ಲರನ್ನೂ ಆ ದೇವರ ದರ್ಶನಕ್ಕಾಗಿ ಒಮ್ಮೆ ಕರೆಯುತ್ತಾರೆ. ನಾವು ಹೋಗಿ ನಮ್ಮ ಊರಿನ ದೇವರಲ್ಲಿ ದರ್ಶನ ಮಾಡಿದಾಗ ನಮಗೆ ಅದರ ಪರಮಾನಂದವೇ ಬೇರೆ. ಆ Youtube Mama Hullikal. Hulikal ದೇವಸ್ಥಾನದ ಬ್ಯಾಂಕ್ ಅಕೌಂಟ್ ಇದೆ. ತಾವು ಈ ಅಕೌಂಟಿಗೆ ಹಣವನ್ನು ಹಾಕಬಹುದು.
ಪ್ರಿಯ ವೀಕ್ಷಕರಿಗೆ YouTube Mama Hullikal ಮಾಡುವ ಅನಂತ ವಂದನೆಗಳು. ಇದು ವಿಶೇಷವಾದಂತಹ ವಿಡಿಯೋ. ನೀವು ನೋಡಿ, ನೀವು ತನು ಮನ ಧನುಗಳನ್ನು ಭಗವಂತನಿಗೆ ಸಮರ್ಪಿಸಬೇಕು ಎಂದರೆ ಇಲ್ಲಿ ಬ್ಯಾಂಕ್ ಅಕೌಂಟನ್ನು ಹಾಕಿರ್ತೇವೆ, ತಾವು ನೀಡಬಹುದು. ಈ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಹುಲಿಕಲ್ ಗ್ರಾಮ. ಹುಲಿಕಲ್ಲಿಗೆ ಮೈಸೂರಿನಿಂದ ಮತ್ತು ಬೆಂಗಳೂರಿನಿಂದ ಬರ್ತಕ್ಕಂತಹ ಬಸ್ ಟೈಮ್ ಇದೆ ನೋಡಿ. ಬೆಂಗಳೂರು ಹತ್ತಿ ಹುಲಿಕಲ್ಲಿಗೆ ಬಂದು ಇಳಿದ ಇಳಿದ ತಕ್ಷಣ ಅಲ್ಲಿ ನಿಮಗೆ ಕಸ್ತೂರಿ ರಂಗನ್ ವೃತ್ತ ಎಂಬುದಾಗಿ ಕಾಣಿಸುತ್ತದೆ. ಅಲ್ಲಿಂದ ಹಾಗೆ ನೀವು ಸ್ವಲ್ಪ ಮುಂದಕ್ಕೆ ತಿರುಗಿ ನೋಡಿದರೆ ನಮ್ಮ ಊರಿನ ಬಹಳ ಅದ್ಭುತವಾದಂತಹ ರಾಜಗೋಪುರ ನಿಮಗೆ ಕಾಣಿಸುತ್ತದೆ. ಬನ್ನಿ, ಸ್ವಾಗತ ಸುಸ್ವಾಗತ ಹಾಸನ ಜಿಲ್ಲೆಯ ಅರಕಲಗೂಡು ಹುಲಿಕಲ್ ದೇವಸ್ಥಾನಕ್ಕೆ. ದೇವಸ್ಥಾನದ ಮಹಾಗೋಪುರವನ್ನು ನೋಡಿ ಧನ್ಯರಾಗಿ ಬನ್ನಿ. ದೇವಸ್ಥಾನದ ಒಳಗಡೆಗೆ ಹೋಗೋಣ, ಅಲ್ಲಿ ಭಗವಂತನ ದರ್ಶನವನ್ನು ಮಾಡೋಣ. ಹಾಸನ ಜಿಲ್ಲಾ ಹುಲಿಕಲ್ ಗ್ರಾಮದ ಫೆಬ್ರವರಿ ಮೇಯಲ್ಲಿ ಬರತಕ್ಕಂತಹ ಬ್ರಹ್ಮರಥೋತ್ಸವದ ಸಮಯದಲ್ಲಿ ಬಹಳ ಅದ್ಭುತವಾದ ಅಲಂಕಾರವನ್ನು ಮಾಡಿರ್ತಾರೆ. ಒಳಗಡೆ ಬಂದ ತಕ್ಷಣ ನಮ್ಮ ಬಲಗಡೆಯಲ್ಲಿ ಆಂಜನೇಯ ಸ್ವಾಮಿಯವರ ದೇವಸ್ಥಾನ. ಹಾಗೆ ಪರ ಒಂದು ಸುತ್ತು ಹಾಗೆ ಹೋಗುವ ಬನ್ನಿ. ದೇವಸ್ಥಾನದ ಆವರಣ ಒಳಗಡೆ ಎಡಗಡೆಯಲ್ಲಿ ನೀವು ನೋಡಿದರೆ ದರ್ಶನ ಮತ್ತು ಹಾಗೆ ಮುಂದಕ್ಕೆ ಬಂದರೆ ನಮ್ಮ ಹುಲಿಕಲ್ಲಿನ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಶ್ರೀನಿವಾಸರಾಗಿರ್ತಕ್ಕಂತಹ ನಮ್ಮ ಶ್ರೀನಿವಾಸರ ಅನುಗ್ರಹದಿಂದ ತಾವೆಲ್ಲರೂ ಮನೆಯಲ್ಲಿ ಕುಳಿತು ನೋಡಿ ದರ್ಶನ ಮಾಡಿ ನಿಮಗೆ ತನು ಮನ ಧನ ಕಳಿಸಬೇಕೆಂದರೆ ಬ್ಯಾಂಕ್ ಅಕೌಂಟ್ ಇದೆ, ಕಳಿಸಬಹುದು. ಅಕ್ಕಪಕ್ಕದಲ್ಲಿ ಜಯ ವಿಜಯರ ಮೂರ್ತಿ ಮತ್ತು ಇವರು ಮೂಲ ಮೂರ್ತಿಗಳು, ನಮ್ಮ ಶ್ರೀನಿವಾಸರ ಮೂಲ ಸನ್ನಿಧಿ. ಹಾಗೆ ನಿಧಾನವಾಗಿ ಬನ್ನಿ.
ಶ್ರೀನಿವಾಸರ ಎಡಗಡೆ ಪದ್ಮಾವತಿ ದೇವಿಯವರು, ಹಾಗೆ ಒಂದು ಪ್ರದಕ್ಷಿಣೆ ಬಲಗಡೆಗೆ ಒಂದು ಪ್ರದಕ್ಷಿಣೆ ಮಾಡಿದರೆ ಗೋದಾದೇವಿ ಆಂಡಾಳ್ ಗೋಷ್ಠಿಯ ಗೋದಾದೇವಿಯವರ ಪ್ರತಿಮೆ. ಭವ್ಯವಾದ ಅಲಂಕಾರವನ್ನ ನಾವು ನೋಡಿ ದರ್ಶನ ಮಾಡೋಣ. ಮತ್ತು ನಮ್ಮ ಆಚಾರ್ಯರು ಆಳ್ವಾರ್ ಮತ್ತು ಆಚಾರ್ಯರ ಸನ್ನಿಧಿ, ಇಲ್ಲಿ ಎಲ್ಲ ಆಚಾರ್ಯರನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಬಹಳ ಅದ್ಭುತವಾಗಿ.
ಪ್ರಿಯ ವೀಕ್ಷಕರಿಗೆ, ಯೂಟ್ಯೂಬ್ ಸಂಪತ್ ಅಯ್ಯಂಗಾರ್ ಅವರು ತಮ್ಮ ದೇವಸ್ಥಾನಕ್ಕೆ ಸಾವಿರಾರು ಜನಕ್ಕೆ ಅನುಕೂಲವಾಗಲಿ ಎಂಬುದಾಗಿ ತಮ್ಮ ನಿರಂತರ ಸೇವೆಯಲ್ಲಿ ತಮ್ಮ ಕೈಯಲಾದಷ್ಟಂತಹ ಹಣವನ್ನು ದೇವಸ್ಥಾನಕ್ಕೆ ಕೊಟ್ಟಿದ್ದಾರೆ.
ಬನ್ನಿ, ಒಂದು ವಿಶೇಷವಾದ ಒಂದು ಸಂಗತಿಯನ್ನ ಕೇಳಿ. ಇವರು ತೇರಿನ ಮನೆ ರಾಮಣ್ಣ ಅಯ್ಯಂಗಾರವರ ಮಗ ಸಂಪತ್ ಅಯ್ಯಂಗಾರವರು ನಮ್ಮ ದೇವಸ್ಥಾನಕ್ಕೆ ಉಡುಗೊರೆಯನ್ನಾಗಿ ಕೊಟ್ಟಿದ್ದಾರೆ. ಅವರ ತಾಯಿಯವರನ್ನ ಕರೆದುಕೊಂಡು ಬಂದಾಗ ಅವರಿಗೆ ಸನ್ಮಾನವನ್ನ ಮಾಡಲಾಯಿತು.
ದೇವಸ್ಥಾನದ ಒಟ್ಟಿನಲ್ಲಿ ನಮ್ಮ ಒಂದು ಮನೆ ಇರುವಂಥ ತಮಗೆಲ್ಲ ಗೊತ್ತೇ ಇದೆ, ಎಲ್ ಪಿ ನಾರಾಯಣಗಾರ ಮನೆ.
ಅಂತಹ ಸಂದರ್ಭದಲ್ಲಿ ನಮ್ಮ ಊರಿನಲ್ಲಿರ್ತಕ್ಕಂತಹ ಎಚ್ ಎಸ್ ಕಸ್ತೂರಿ ರಂಗಾಚಾರ್ ಅವರು ಮನದಾಳದ ಮಾತನಾಡಿದ್ದಾರೆ, ಕೇಳೋಣ ಬನ್ನಿ.
ಅದು ನಮ್ಮ ದೇವಸ್ಥಾನ ಸೇರಿಸ್ಕೊಂಡ್ರೆ ತುಂಬ ಅನುಕೂಲ ಆಗುತ್ತೆ ಅನ್ನುವಂಥ ವಿಚಾರ, ಅದನ್ನು ಪಡ್ಕೊಳ್ಬೇಕು. ಅದಕ್ಕೆ ಏಳು ಲಕ್ಷದವರೆಗೂ ನಾವು ಕೊಡಬೇಕಾಗಿ ಬಂತು. ಆ ಸಂದರ್ಭದಲ್ಲಿ ಅವರನ್ನು ಮತ್ತೆ ದೇವರ ಪ್ರೇರಣೆ ಸಂಪತ್ ಅವರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ನಾನು ಬಹುಪಾಲು ಮೇಜರ್ ಪಾಲನ್ನು ನಾನು ವಹಿಸ್ಕೊಳ್ತೀನಿ ಅಂತ ಭರವಸೆ ಕೊಟ್ಟಿದ್ದು ನಮಗೆಲ್ಲ ಬಹಳ ಪ್ರೋತ್ಸಾಹ ಕೊಟ್ಟಂಗಾಯಿತು. ಅದನ್ನು ನೆನೆಸ್ಕೊಳ್ಳೋದಕ್ಕೆ ತುಂಬ ಪ್ರಯತ್ನ ಪಡ್ತೇನೆ ಈಗಲೂ.
ಪ್ರಿಯ ವೀಕ್ಷಕರೇ, ಇವರು ಹುಲಿಕಲ್ ತೇರಿನ ಮನೆ ರಾಮಣ್ಣ ಅಯ್ಯಂಗಾರ್ ಅವರ ಮಗ ಸಂಪತ್ತ ಅಯ್ಯಂಗಾರ್. ಇವರು ನಮ್ಮ ದೇವಸ್ಥಾನದ ಹಿಂದುಗಡೆ ಇರತಕ್ಕಂತಹ ಮನೆಯನ್ನ ಏಳು ಲಕ್ಷವನ್ನ ಕೊಟ್ಟು ದೇವಸ್ಥಾನಕ್ಕೆ ಸಮರ್ಪಿಸಿದ್ದಾರೆ. ಗೂಡಿದರೆ ಹಳ್ಳ, ತೆನೆ ತೆನೆಗೂಡಿದರೆ ಬಳ್ಳ ಎಂಬುವ ಹಾಗೆ ಎಲ್ಲರೂ ನಮ್ಮ ಕೈಯಲಾದಂತಹ ಸಹಾಯವನ್ನ ಮಾಡಿ ಆ ದೇವಸ್ಥಾನದ ಹಿಂದುಗಡೆ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯವರ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಬೇಕು ಎಂದು ಕಾರ್ಯಕ್ರಮವನ್ನ ಕೊಟ್ಟಿದ್ದಾರೆ. ಆದ್ದರಿಂದ ನಾವು ಹಣವನ್ನು ಕೊಡಬಹುದು, ಆದರೆ ಅಲ್ಲಿ ನಿಂತು ಕಾರ್ಯಕ್ರಮವನ್ನ ಮಾಡುವುದು ಕಷ್ಟ. ಆದರೆ ಅಲ್ಲಿ ಇರ್ತಕ್ಕಂಥ ಮುಖ್ಯಸ್ಥರಾದವರು ಎಲ್ಲರೂ ಮಾಡ್ತಾ ಇದ್ದಾರೆ. ಬನ್ನಿ, ಹುಲಿಕಲ್ ಸೇವಾ ಟ್ರಸ್ಟ್ ಹುಲಿಕಲ್ ದೇವಸ್ಥಾನದ ಬ್ಯಾಂಕ್ ಅಕೌಂಟ್ ನಂಬರ್ ಇದೆ. ತಾವು ನಿಧಾನವಾಗಿ ಪೂರ್ತಿ ವಿಡಿಯೋ ನೋಡಿ ಕಳಿಸಬೇಕಾಗಿ ವಿನಂತಿ. ಬನ್ನಿ, ಭಗವಂತನನ್ನ ದರ್ಶನವನ್ನ ಮಾಡೋಣ. ಮತ್ತೊಮ್ಮೆ ಮನೆಯಲ್ಲೇ ಕುಳಿತು ಇಂತಹ ದರ್ಶನ ಪಡೆಯುವುದು ನಮ್ಮ ಸೌಭಾಗ್ಯವಲ್ಲವೇ?
ಎಷ್ಟೋ ಜನ ನಿಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಮನೆಯಲ್ಲೇ ಕುಳಿತು ನೀವು ನಡೆಸತಕ್ಕಂತಹ ಕಾರ್ಯಕ್ರಮವನ್ನ ನಾವು ನೋಡಿ ಆನಂದಿಸುತ್ತಿದ್ದೇವೆ ಎಂದು ಎಲ್ಲರೂ ಆನಂದ ಪಡ್ತಾ ಇದ್ದಾರೆ. ಗೋದಾದೇವಿಯವರ ಆ ಧನುರ್ಮಾಸದಲ್ಲಿ ಬಂದ ಸಮಯಗಳಲ್ಲಿ ಎಲ್ಲರೂ ಸೇರಿ ತಿರುಪ್ಪಾವೈ ಹೇಳಿ ಎಲ್ಲರೂ ಕೊಂಡಾಡುತ್ತಾರೆ. ಗೋದಾದೇವಿ ಎಂದರೆ ಎಲ್ಲರಿಗೂ ಅಷ್ಟು ಪಂಚಪ್ರಾಣ. ಮತ್ತು ನಮ್ಮ ಆಳ್ವಾರ್, ನಮ್ಮ ಆಚಾರ್ಯರು, ಭಗವಂತನಿಗೆ ನಾವೆಲ್ಲ ಆಚಾರ್ಯರಿಗೆ ನಮಸ್ಕರಿಸುತ್ತಾ ಅವರ ಆಶೀರ್ವಾದ ಸದಾ ಇರಲೆಂದು ನಾವು ಪ್ರಾರ್ಥಿಸುತ್ತೋಣ. ಇದೇ ದೇವಸ್ಥಾನದ ಹಿಂದ್ಗಡೆ ಹಿಂಭಾಗ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯವರ ದೇವಸ್ಥಾನವನ್ನ ಪ್ರತಿಷ್ಠಾಪನೆ ಮಾಡಲು ನಮ್ಮ ಊರಿನ ಹಿರಿಯರು ಎಲ್ಲರೂ ನಿಶ್ಚಯಿಸಿದ್ದಾರೆ. ಅಕೌಂಟ್ ನಂಬರ್ ಇದೆ, ನೀವು ಈಗಲೇ ವಿಡಿಯೋವನ್ನು ಪೂರ್ತಿ ನೋಡಿ ಆನಂತರ ಹಾಕಿ ಎಂದು ನಾವು ತಮ್ಮಲ್ಲಿ ಪ್ರಾರ್ಥಿಸುತ್ತೇವೆ. ನಮ್ಮೂರಿನ ಮುಖ್ಯಸ್ಥರಾದಂತಹ ದೇವಸ್ಥಾನದ ಎಲ್ಲ ಕಾರ್ಯಕ್ರಮಗಳನ್ನ ತಾವು ಮುಂದೆ ನಿಂತು ಮಾಡತಕ್ಕಂತಹ ನಿವೃತ್ತ ಪೊಲೀಸ್ ಕಮಿಷನರ್ ಕಸ್ತೂರಿ ರಂಗನ್ ಮತ್ತು ಹಾಗೂ ಗ್ರಾಮಸ್ಥರು ಎಲ್ಲರೂ ಸೇರಿ ಈ ನರಸಿಂಹಸ್ವಾಮಿಯವರ ಪ್ರತಿಷ್ಠಾಪನೆ ಮಾಡಬೇಕು ಎಂದು ಬಹಳ ಒಂದು ಮನಸ್ಸು ಮಾಡಿದ್ದಾರೆ. ಆದ್ದರಿಂದ ತಾವೆಲ್ಲ ತನು ಮನ ಧನು ಇವೆಲ್ಲ ಕೂಡಿ ನಮ್ಮ ಆ ಬ್ಯಾಂಕ್ ಅಕೌಂಟಿಗೆ ಹಾಕಬೇಕಾಗಿ ತಮ್ಮಲ್ಲಿ ಪ್ರಾರ್ಥಿಸುತ್ತೇವೆ. ಮತ್ತೊಮ್ಮೆ ಅಲ್ಲಿ ಅರ್ಚಕರಾದಂತಹ ಮೈಸೂರಿನವರು ಅಲ್ಲಿ ಕಲ್ಯಾಣೋತ್ಸವ ಸಮಯದಲ್ಲಿ ಅವರು ಎರಡು ಮನದಾಳ ಮಾತನ್ನು ಹೇಳಿದ್ದಾರೆ, ಕೇಳ ಬನ್ನಿ.
ನೇತ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಶ್ರೀ ವೈಕುಂಠ ವಿರಕ್ತಾಯ ಸ್ವಾಮಿ ಪುಷ್ಕರಣೀ ತಟೇ ರಮಯಾ ರಮಾಣಾಯಾಶ್ಚ ವೆಂಕಟೇಶಾಯ ಮಂಗಳಂ. ಸಾಂಗಾಯ ಸಾಯುಧಾಯ ಸರ್ವಾಲಂಕಾರ ಭೂಷಿತಾಯ ಶ್ರೀ ಭೂನೀಳಾ ಸ್ವತಂತ್ರ ಮಹಾಲಕ್ಷ್ಮೀ ಸಮೇತ ಶ್ರೀ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ವೇದೋಕ್ತ ಆನಂದ ಮಂಗಳ ಕರ್ಪೂರ ನೀರಾಜನಂ ದರ್ಶಯಾಮಿ.
ವೆಂಕಟರಮಣ ಸ್ವಾಮಿಯವರ ದೇವಸ್ಥಾನದ ಸಮಿತಿಯ ವತಿಯಿಂದ ಇನ್ನೊಂದು ದೊಡ್ಡ ಸಂಕಲ್ಪವನ್ನ ಭಗವಂತ ಮಾಡಿಸಿದ್ದಾನೆ. ಆ ಸತ್ಸಂಕಲ್ಪ ತಮ್ಮೆಲ್ಲರ ಸಹಕಾರದೊಂದಿಗೆ ಆಗಬೇಕು. ತನು ಮನ ಧನ ಎಲ್ಲವೂ ಸಹ ಹೆಚ್ಚಾಗಿರಬೇಕು. ಹಾಗಾಗಿ ಈ ಒಂದು ಮಹತ್ ಕಾರ್ಯದ ವಿಶೇಷ ವಿಷಯ ಏನಪ್ಪಾ ಅಂತಂದ್ರೆ, ಇದೇ ದೇವಾಲಯದ ಆವರಣದಲ್ಲಿ ಕೇವಲ ಶ್ರೀನಿವಾಸ ಒಬ್ಬನೇ ಇದ್ರೆ ಸಾಲದು, ಅದೇ ರೀತಿಯಾಗಿ ದುಷ್ಟರನ್ನ ಶಿಕ್ಷಿಸೋದಕ್ಕೆ ದಶಾವತಾರಗಳಲ್ಲಿ ಒಂದಾಗಿರ್ತಕ್ಕಂತಹ ಪ್ರಹ್ಲಾದನನ್ನ ಉದ್ಧರಿಸಿದಂತಹ, ಹಿರಣ್ಯಕಶಿಪುವಿಗೆ ಮೋಕ್ಷವನ್ನ ಕೊಟ್ಟಂತಹ, ಸ್ವಾಮಿ ನರನೂ ಅಲ್ಲ, ಸಿಂಹವೂ ಅಲ್ಲ, ಎರಡೂ ರೂಪಗಳಿಂದ ಕೂಡಿರ್ತಕ್ಕಂತಹ ನರಸಿಂಹ ಶಾಂತ ರೀತಿಯಲ್ಲಿ ಲಕ್ಷ್ಮಿಯಿಂದ ಒಡಗೂಡಿ ಈ ಒಂದು ಆಲಯದ ಆವರಣದಲ್ಲಿ ನೆಲೆಸಬೇಕು ಅಂತಕ್ಕಂತಹ ಒಂದು ಸಂಕಲ್ಪವನ್ನು ಮಾಡಿದ್ದಾನೆ. ಆ ಸಂಕಲ್ಪದಂತೆ ಇದೇ ಗರ್ಭಗೃಹದ ಹಿಂಭಾಗದಲ್ಲಿರ್ತಕ್ಕಂಥ ಆವರಣದಲ್ಲಿ ಸ್ವಾಮಿಯ ಒಂದು ಆಲಯವನ್ನು ನಿರ್ಮಾಣ ಮಾಡಬೇಕು ಅಂತ ಸಂಕಲ್ಪವಾಗಿದೆ. ಈಗಾಗಲೇ ಅದಕ್ಕೆ ಜಾಗವನ್ನು ಸಹ ನೋಡಾಗಿದೆ. ಆ ಹಿಂದ್ಗಡೆ ಇರ್ತಕ್ಕಂಥ ಏನು ಒಂದು ಮನೆ ಅಥವಾ ಜಾಗ ಇದೆ, ಅದಕ್ಕೆ ತೇರಿನ ಮನೆ ಸಂಪತ್ ಅಯ್ಯಂಗಾರ್ರವರು ಸುಮಾರು ಎಂಟು ಲಕ್ಷವನ್ನ ದಾನ ಮಾಡಿ ಆ ಒಂದು ಜಾಗವನ್ನ ಲಕ್ಷ್ಮೀ ನರಸಿಂಹನ ಸನ್ನಿಧಿಗಾಗಿ ತೆಗೆದುಕೊಟ್ಟಿದ್ದಾರೆ. ಅವರ ಕುಟುಂಬದವರಿಗೆ ಲಕ್ಷ್ಮೀ ನರಸಿಂಹಸ್ವಾಮಿ ಆಯುರಾರೋಗ್ಯ ಐಶ್ವರ್ಯಾದಿಗಳನ್ನು ಕರುಣಿಸಿ, ಹಾಗೆಯೇ ಆಲಯವನ್ನು ನಿರ್ಮಾಣ ಮಾಡತಕ್ಕಂತಹದ್ದು, ಸ್ವಾಮಿಯ ಬಿಂಬವನ್ನು ಪ್ರತಿಷ್ಠೆ ಮಾಡಿಸ್ತಕ್ಕಂತಹದ್ದು, ಆ ರೀತಿಯಾಗಿ ಮಾಡಿದಂಥವರಿಗೆ ಏಳು ತಲೆಮಾರು ಆ ಭಗವಂತ ರಕ್ಷಣೆಯನ್ನು ಕೊಡ್ತಾನೆ ಅನ್ನತಕ್ಕಂತಹ ಸಂಕಲ್ಪದಂತೆ ಆ ಸ್ವಾಮಿಯ ಕೃಪೆ ಎಲ್ಲರ ಮೇಲೂ ಇರಲಿ ಅಂತಕ್ಕಂಥ ನಿಟ್ಟಿನಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿಯವರ ಒಂದು ಆಲಯದ ನಿರ್ಮಾಣ, ನೂತನ ಲಕ್ಷ್ಮೀ ನರಸಿಂಹಸ್ವಾಮಿಯವರ ದಿವ್ಯ ಕಮನೀಯ ಸುಂದರ ವಿಗ್ರಹ ಅರ್ಚಾವತಾರ ರೂಪಿಯಾಗಿ ಬಿಂಬ ಪ್ರತಿಷ್ಠೆ ಆಗಬೇಕಾಗಿದೆ. ಹಾಗೆಯೇ ಕಲ್ಲಿನಿಂದ ಹದಿಮೂರು ಮುಕ್ಕಾಲು ಮತ್ತು ಹದಿಮೂರು ಮುಕ್ಕಾಲು ಆಯದಲ್ಲಿ ಆಲಯದ ನಿರ್ಮಾಣವಾಗಿ ವಿಮಾನ ಗೋಪುರ ನಿರ್ಮಾಣ, ಸಾಮಾನ್ಯವಾಗಿ ಮೂರು ಮುಕ್ಕಾಲು ಅಡಿಯ ಲಕ್ಷ್ಮೀ ನರಸಿಂಹಸ್ವಾಮಿಯವರ ಧ್ರುವ ಬಿಂಬ ಪ್ರತಿಷ್ಠಾಪನೆಯಾಗಬೇಕಾಗಿದೆ. ಈಗಾಗಲೇ ಅದಕ್ಕೆ ಸ್ಥಪತಿಯನ್ನ ತಿರುಪತಿಯಿಂದ ಹಾ ಸರಿ. ಅದೇ ರೀತಿಯಾಗಿ ಸ್ಥಪತಿಯನ್ನು ಸಹ ಕರ್ಕೊಂಡ್ಬಂದು ಆ ವಿಗ್ರಹವನ್ನ ಮಾಡ್ತಕ್ಕಂಥ ಸಂಕಲ್ಪವನ್ನ ಮಾಡಿರ್ತಕ್ಕಂಥ ನಿಟ್ಟಿನಲ್ಲಿ ಈಗಾಗಲೇ ಶಿಲೆಯನ್ನ ಸೆಲೆಕ್ಟ್ ಮಾಡಿ ಆ ಶಿಲಾ ವಿಗ್ರಹಕ್ಕಾಗಿ ಆ ಜಾಗದಲ್ಲಿ ಹೋಗಿ ಸ್ಥಪತಿಯವರು ನೋಡಿಕೊಂಡು ಬಂದಿದ್ದಾರೆ. ಅದಕ್ಕಾಗಿ ಈಗಾಗಲೇ ಒಂದು ಲಕ್ಷ ಅಡ್ವಾನ್ಸ್ ಅನ್ನು ಸಹ ಕೊಟ್ಟಾಗಿದೆ. ಇಷ್ಟೆಲ್ಲ ಕಾರ್ಯಗಳು ಅತ್ಯಂತ ಶೀಘ್ರವಾಗಿ ನಡೀತಾ ಇದೆ. ಇನ್ನು ಈ ಒಂದು ಆಲಯ ನಿರ್ಮಾಣ ಮತ್ತು ಪ್ರತಿಷ್ಠಾದಿ ಕಾರ್ಯಗಳಿಗೆ ಹಾಗೆ ಪಕ್ಕದಲ್ಲಿ ಒಂದು ಮಂಟಪವನ್ನು ಸಹ ನಿರ್ಮಾಣ ಮಾಡಬೇಕು ಅಂತಕ್ಕಂತಹ ಸತ್ಸಂಕಲ್ಪವಾಗಿದೆ. ಎಲ್ಲವೂ ಸೇರಿ ಸುಮಾರು ಇವತ್ತಿನ ಕಾಲಕ್ಕೆ ಅರವತ್ತು ಲಕ್ಷ ರೂಪಾಯಿಗಳ ಒಂದು ಅಂದಾಜು ಆಗ್ತಕ್ಕಂತಹ ಒಂದು ನಿಟ್ಟಿನಲ್ಲಿ ಭಗವದ್ ಭಕ್ತಾದಿಗಳು ಹೆಚ್ಚಿನ ರೀತಿಯಲ್ಲಿ ತನುಮನ ಧನವನ್ನು ಸಹಾಯ ಮಾಡಿ ಆಲಯ ನಿರ್ಮಾಣ ಮತ್ತು ಮಂಟಪ ನಿರ್ಮಾಣ ಕಾರ್ಯವನ್ನು ನಡೆಸಿಕೊಡ್ಬೇಕು ಅಂತ ಹೇಳಿ ದೇವಸ್ಥಾನದ ಪರವಾಗಿ ಸವಿನಯವಾಗಿ ವಿಜ್ಞಾಪಿಸುತ್ತಾ ಈ ಒಂದು ಮಹತ್ತರವಾಗಿರ್ತಕ್ಕಂಥ ಕಾರ್ಯ ಮುಂದಿನ ಉತ್ತರಾಯಣದ ಒಳಗಡೆ ಸ್ವಾಮಿ ಪ್ರತಿಷ್ಠೆ ಆಗೋಗ್ಬೇಕು ಅನ್ನತಕ್ಕಂಥ ರೀತಿಯಲ್ಲಿ ನಾವುಗಳೆಲ್ಲ ಸಂಕಲ್ಪವನ್ನ ಮಾಡೋಣ. ಶ್ರೀನಿವಾಸನ ಬಳಿ ಸಂಕಲ್ಪವನ್ನ ಮಾಡಿ ಲಕ್ಷ್ಮೀ ನರಸಿಂಹಸ್ವಾಮಿಯವರನ್ನ ಕರೆದುಕೊಂಡು ಬಂದು ಈ ಒಂದು ದಿವ್ಯ ಸನ್ನಿಧಿಯಲ್ಲಿ ಆಲಯ ಪ್ರದಕ್ಷಿಣೆ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ತಿರುಮಲ ತಿರುಮಲ ತಿರುಪತಿಯಲ್ಲಿ ಯಾವ ರೀತಿಯಾಗಿ ಶ್ರೀನಿವಾಸನ ದರ್ಶನ ಮಾಡಿದ ನಂತರ ಆಚಾರ್ಯರ ದರ್ಶನ, ಹಾಗೆಯೇ ಪಶ್ಚಿಮಾಭಿಮುಖವಾಗಿರ್ತಕ್ಕಂತಹ ಯೋಗ ನರಸಿಂಹನ ದರ್ಶನವನ್ನು ಹೇಗೆ ತಿರುಮಲದಲ್ಲಿ ಮಾಡ್ತೀವೋ ಅದೇ ರೀತಿಯಾಗಿ ಆಲಯದ ಆವರಣದಲ್ಲಿ ಪ್ರದಕ್ಷಿಣೆ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಆಳ್ವಾರ್ ಆಚಾರ್ಯರ ಆಂಡಾಳ್ ತಾಯಿಯ ದರ್ಶನವನ್ನ ಮಾಡಿ ಹಾಗೆಯೇ ಲಕ್ಷ್ಮೀ ನರಸಿಂಹನನ್ನ ದರ್ಶಿಸಿ ಆಲಯ ಪ್ರದಕ್ಷಿಣೆಯನ್ನು ಮಾಡ್ತಕ್ಕಂತಹ ಒಂದು ಸೌಭಾಗ್ಯ ನಮಗೆಲ್ಲ ಸಿಕ್ಕಲಿದೆ. ಹಾಗಾಗಿ ಈ ಒಂದು ಮಹತ್ ಕಾರ್ಯಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ತಮ್ಮಲ್ಲಿ ವಿಜ್ಞಾಪಿಸುತ್ತಾ, ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ವಿಶ್ವವಿಖ್ಯಾತವಾಗಿ ಇರ್ತಕ್ಕಂತಹ ಹಲವು ದೇವಾಲಯಗಳಲ್ಲಿ ಪ್ರಧಾನವಾಗಿ ಅಹೋಬಿಲ ಅಂತಕ್ಕಂತಹದ್ದು ಅತ್ಯಂತ ಸುಪ್ರಸಿದ್ಧ ಕ್ಷೇತ್ರ. ಆ ಅಹೋಬಿಲ ಕ್ಷೇತ್ರದಲ್ಲಿ ಇರ್ತಕ್ಕಂತಹ ನವನಾರಸಿಂಹರನ್ನ ನೋಡಬೇಕಾದ್ರೆ ನಾವು ಏಳೇಳು ಜನ್ಮಗಳಲ್ಲಿ ಪುಣ್ಯ ಮಾಡಿರ್ಬೇಕು, ಅತಿ ಹೆಚ್ಚು ಸಾಹಸವನ್ನು ಮಾಡಬೇಕು. ಯಾರೋ ಪುಣ್ಯ ಮಾಡಿರ್ತಕ್ಕಂಥ ಅವರಿಗೆ ಮಾತ್ರ ಅದು ಲಭ್ಯವಾಗುತ್ತೆ. ಅಂತಹ ನವನಾರಸಿಂಹರ ವಿಗ್ರಹವನ್ನ ಈ ಒಂದು ಆಲಯದಲ್ಲಿ ವಿಮಾನ ಗೋಪುರದಲ್ಲಿ ವಿಗ್ರಹವನ್ನ ಪ್ರತಿಷ್ಠೆ ಮಾಡಬೇಕು. ಶಿಲಾ ಬಿಂಬವನ್ನೇ ಅಲ್ಲಿ ವಿಗ್ರಹ ಮಾಡಿಸಿ ಪ್ರತಿಷ್ಠೆ ಮಾಡಬೇಕು ಅಂತಕ್ಕಂತಹ ಸಂಕಲ್ಪದೊಂದಿಗೆ ಅದಕ್ಕೆ ಡ್ರಾಯಿಂಗ್ ಅನ್ನು ಸಹ ಮಾಡಿಸಾಗಿದೆ. ಸುಮಾರು ಒಂದೊಂದು ವಿಗ್ರಹಕ್ಕೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರದವರೆಗೂ ಸಹ ಆಗ್ತಾ ಇದೆ. ಆ ರೀತಿಯಾಗಿ ಒಂಬತ್ತು ವಿಗ್ರಹಗಳನ್ನು ಮಾಡಿಸ್ತಕ್ಕಂತಹ ನವಗ್ರಹಗಳ ರೀತಿಯಲ್ಲಿ ನವನಾರಸಿಂಹರನ್ನ ಪ್ರತಿಷ್ಠೆ ಮಾಡತಕ್ಕಂತಹ ಸೇವಾಕರ್ತರುಗಳಿಗೆ ಯಾವ ಯಾವ ನರಸಿಂಹನ ಅನುಗ್ರಹ ಬೇಕೋ ಅಂತ ನವನಾರಸಿಂಹರನ್ನ ಭಕ್ತಾದಿಗಳು ಒಬ್ಬೊಬ್ಬರು ಸೇವೆಯನ್ನು ವಹಿಸಿಕೊಂಡು ಆ ನವನಾರಸಿಂಹರ ವಿಗ್ರಹವನ್ನು ಸಹ ಮಾಡಿಸ್ಕೊಡ್ಬಹುದು. ಹಾಗೆಯೇ ವಿಮಾನ ಗೋಪುರವನ್ನ ಕಟ್ಟಿಸ್ತಕ್ಕಂತಹದ್ದು, ಗರ್ಭಗೃಹ ನಿರ್ಮಾಣ, ಹಾಗೆಯೇ ಸ್ವಾಮಿಯ ಪೀಠಕ್ಕೆ ಪೀಠವನ್ನು ಮಾಡಿಸ್ಕೊಡ್ತಕ್ಕಂತಹದ್ದು, ಗರ್ಭಗೃಹದ ಬಾಗಿಲನ್ನ ಮಾಡಿಸ್ಕೊಡ್ತಕ್ಕಂತಹದ್ದು, ಲಕ್ಷ್ಮೀ ನರಸಿಂಹನಿಗೆ ಆಭರಣ ಕವಚಾದಿಗಳನ್ನ ಮಾಡಿಸ್ತಕ್ಕಂತಹದ್ದು, ಹಾಗೆ ಪ್ರಭಾವಳಿಯನ್ನ ಮಾಡಿಸ್ತಕ್ಕಂತಹದ್ದು, ಈ ರೀತಿಯಲ್ಲಿ ಬೇಕಾದಷ್ಟು ಸೇವೆಯನ್ನ ಮಾಡಿಸುವುದಕ್ಕೆ ಮುಂದೆ ಅವಕಾಶವಿದೆ. ಆದರೆ ಪ್ರಕಾರ ಪ್ರಧಾನವಾಗಿ ಈಗ ಆಗಬೇಕಾಗಿರ್ತಕ್ಕಂತಹದ್ದು ಗರ್ಭಗೃಹ ನಿರ್ಮಾಣ, ವಿಮಾನ ಗೋಪುರ ನಿರ್ಮಾಣ, ನೂತನ ಧ್ರುವಬಿಂಬ ನಿರ್ಮಾಣ, ನವನಾರಸಿಂಹರ ಬಿಂಬ ನಿರ್ಮಾಣ, ಇಷ್ಟು ಪ್ರಧಾನವಾಗಿ ಆದರೆ ಆಮೇಲೆ ಸ್ವಾಮಿ ಇಲ್ಲಿಗೆ ಬಂದು ನೆಲೆಸ್ತಾನೆ. ಆನಂತರದಲ್ಲಿ ಒಂದೊಂದಾಗಿ ಅವನಿಗೆ ಯಾರ ಹಸ್ತದಿಂದ ಯಾವ ಸೇವೆಯನ್ನು ಮಾಡಿಸ್ಕೋಬೇಕು ಅಂತಕ್ಕಂಥ ಯೋಗವೋ ಸಂಕಲ್ಪವೋ ಇರುತ್ತೆ. ಆ ನಿಟ್ಟಿನಲ್ಲಿ ಎಲ್ಲವೂ ಸಹ ಆಗುತ್ತೆ. ಇದಕ್ಕೆ ಭಕ್ತಾದಿಗಳು ಸಹಕರಿಸಬೇಕು.
ಸಹಕರಿಸಬೇಕು ಅಂತ ಹೇಳಿ ವಿಜ್ಞಾಪಿಸುತ್ತಾ ಈ ಒಂದು ಮಹತ್ ಕಾರ್ಯವನ್ನ ಸಾಹೇಬರು ನನಗೆ ಅಂಟಾಕಿದ್ದಾರೆ. ಹಾಗಾಗಿ ಪೂರ್ವಜನ್ಮದ ಸುಕೃತದಿಂದ ಲಕ್ಷ್ಮೀ ನರಸಿಂಹನ ಪ್ರತಿಷ್ಠೆ ಮಾಡತಕ್ಕಂಥ ಯೋಗ ನನಗಿದ್ರೆ ಖಂಡಿತವಾಗ್ಲೂ ನಾನೇ ಬಂದು ಪ್ರತಿಷ್ಠೆಯನ್ನ ಮಾಡಿಸ್ತೀನಿ. ಅದಕ್ಕೆ ತಮ್ಮೆಲ್ಲರ ಒಂದು ಮಹದ ಆಶೀರ್ವಾದ ಇರಬೇಕು, ಆ ಸ್ವಾಮಿ ಆಶೀರ್ವಾದವೂ ಸಹ ಇರಬೇಕು. ಆ ಸೇವೆ ಮಾಡ್ತಕ್ಕಂಥ ಭಾಗ್ಯ ನನಗೆ ಕರುಣಿಸ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಸವಿನಯವಾಗಿ ತಮ್ಮಲ್ಲಿ ವಿಜ್ಞಾಪಿಸುತ್ತಾ ದೇವಸ್ಥಾನದ ವತಿಯಿಂದ ಈಗಾಗಲೇ ತಮಗೆಲ್ಲ ತಿಳಿಸಿರ್ತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ಲಕ್ಷ್ಮೀ ನರಸಿಂಹಸ್ವಾಮಿಯವರ ಸನ್ನಿಧಿಯ ನಿರ್ಮಾಣದ ಕಾರ್ಯಕ್ಕಾಗಿ ಒಂದು ಪಾಂಪ್ಲೆಟ್ ಬ್ರೋಷರ್ ಅನ್ನ ಮಾಡಿಸಿ ಎಲ್ಲ ಕಡೆಯಲ್ಲೂ ಇವತ್ತಿನ ದಿವಸ ಪಾಂಪ್ಲೆಟ್ ಬ್ರೋಷರ್ ಮಾಡಿದ್ರೆ ಯಾರು ಓದೋದಿಲ್ಲ. ಟ್ವಿಟ್ಟರು, ಫೇಸ್ಬುಕ್, ವಾಟ್ಸಪ್ಗಳಲ್ಲಿ ಹಾಕಿದ್ರೆ ಅತ್ಯಂತ ಫಾಸ್ಟ್ ಆಗಿ ಎಲ್ಲ ಕಡೆ ಪ್ರಚಾರ ಆಗುತ್ತೆ. ಅದರಿಂದ ದೇವಸ್ಥಾನಕ್ಕೆ ಫಂಡು ಹೆಚ್ಚಾಗಿ ಬರುತ್ತೆ ನಿರ್ಮಾಣಕ್ಕೆ. ಆ ಕ್ಯೂ ಆರ್ ಕೋಡ್ ಇತ್ಯಾದಿಗಳನ್ನ ದೇವಸ್ಥಾನ ನಿರ್ಮಾಣದ ಒಂದು Q R code, bank account ಇತ್ಯಾದಿಗಳನ್ನ ಪಾಂಪ್ಲೆಟ್ ಅಲ್ಲಿ ಹಾಕ್ಬಿಟ್ರೆ ಆಟೋಮೆಟಿಕ್ ಆಗಿ ಸೇವಾಕರ್ತರು ಸೇವೆಯನ್ನ ಮಾಡಿಸ್ತಕ್ಕಂಥವ್ರು ಭಕ್ತಾದಿಗಳು ಕಳಿಸ್ಕೊಡ್ತಾರೆ. ಇದು ತಕ್ಷಣ ಮಾಡಿದ್ರೆ ಇಮಿಡಿಯೇಟ್ ಆಗಿ ಕೆಲಸ ಶುರುವಾಗುತ್ತೆ. ಹಾಗಾಗಿ ಈ ಒಂದು ಕೆಲಸವನ್ನ ದೇವಸ್ಥಾನ ಸಮಿತಿಯವರು ಮಾಡಿ ದೇವಸ್ಥಾನದ ನಿರ್ಮಾಣಕ್ಕೆ ಬೇಕಾಗಿರ್ತಕ್ಕಂಥ ಪೂರ್ವಭಾವಿ ಸಿದ್ಧತೆಯನ್ನ ಮಾಡ್ಕೊಳ್ಳಿ. ಹಾಗೆ ಸ್ಥಪತಿಯವರು ಬೆಂಗಳೂರು ಮುಖಾಂತರವಾಗಿ ತಿರುಪತಿಯಿಂದ ಹೊರಟು ಬರ್ತಾ ಇದ್ದಾರೆ. ಇನ್ನೂ ಯಾಕೆ ಬಂದಿಲ್ಲ ಅಂತ ಗೊತ್ತಿಲ್ಲ, ಫೋನ್ ಆಫ್ ಮಾಡಾಗಿದೆ. ಈಗ ಒಂದ್ಸರಿ ಕಾಂಟ್ಯಾಕ್ಟ್ ಮಾಡ್ತೀನಿ. ಅವರು ಸ್ಥಪತಿಯವರು ಬಂದಾಗ ದೇವಸ್ಥಾನದ ಅಧಿಕಾರಿಗಳು, ಪದಾಧಿಕಾರಿಗಳು, ಮುಖ್ಯಸ್ಥರೆಲ್ಲ ಇದ್ದು ಏನೇನು ಸಮಸ್ಯೆಗಳಿದೆ, ಏನೇನು ಯಾವ ರೀತಿಯಾಗಿ ಆಲಯದ ನಿರ್ಮಾಣದ ಬಗ್ಗೆ ಏನೇನು ವಿಚಾರ ಮಾಡಬೇಕು ಅದನ್ನೆಲ್ಲ ಮಾಡಿಕೊಂಡು ಆ ದೇವಸ್ಥಾನದ ನಿರ್ಮಾಣ ಕಾರ್ಯವನ್ನು ಸಹ ಅತ್ಯಂತ ಶೀಘ್ರವಾಗಿ ಮಾಡ್ತಕ್ಕಂಥ ಒಳ್ಳೆಯ ಸ್ಥಪತಿ ನಮಗೆ ಸಿಕ್ಕಿದ್ದಾರೆ. ಹಾಗಾಗಿ ಆ ಸ್ಥಪತಿಗಳು ಬಂದ ನಂತರ ಆ ವಿಚಾರವನ್ನ ಮಾಡಿ ಆನಂತರದಲ್ಲಿ ಕಾರ್ಯಕ್ರಮವನ್ನ ಮುಕ್ತಾಯ ಮಾಡೋಣ. ಈಗ ಕಲ್ಯಾಣ.